ಏ, ಆ ಕಡೆ ನಡೀರಿ ಸತ್ಯನ. ಅಲ್ಲ, ಹೊಸ ವರ್ಷದ ದಿನ ನಮ್ಮ ಅಮ್ಮನ ಕೈಯಲ್ಲಿ ನನಗೆ ಬಯಸ್ತಾ ನೀನು?
ಅಲ್ಲ, ನೀವು ಮಾತ್ರ ಹೊಸ ವರ್ಷದ ದಿನ ಹೆಂಡತಿಗೆ ಎದುರಿಸ್ಬೋದಾ?
ನಾನೆಲ್ಲ ಹೆದರ್ಸ್ದೆ, ನೀವೇ ತಾನೇ ಪಟಾಕಿ ಸೌಂಡ್ಗೆ ಬಿದ್ದಿದ್ದು.
ಅಲ್ಲ, ನಿಮಗೆ ಗೊತ್ತು ತಾನೆ ಚಿಕ್ಕ ವಯಸ್ಸಿಂದ ನಂಗೆ ಪಟಾಕಿ ಸದ್ದಂದ್ರೆ ಆಗಲ್ಲ, ನಾನು ತುಂಬಾ ಭಯ ಪಟ್ಕೋತೀನಿ ಅಂತ.
ಅಲ್ಲ, ಏ ಸೈಡಿಗೆ ಬನ್ನಿ ಸತ್ಯನ. ಪಟಾಕಿ ತಗೊಂಬೇಕಾದ್ರೆ ನನಗೆ ನೆನ್ಪು ಮಾಡ್ಬೇಕಿತ್ತು, ಹಾಗೆ ನೀ ಸೈಲೆಂಟ್ ಆಗಿದ್ದೆ.
ಯಾಕೆ ಸೈಲೆಂಟ್ ಆಗಿದ್ದೆ ಅಂದ್ರೆ ಬೆಳಗ್ಗೆಯಿಂದ ಒಳ್ಳೆ ಟುಸ್ ಪಟಾಕಿ ತರ ಇದ್ರಿ. ಆಮೇಲೆ ನಾನು ಈ ವಿಷಯ ಹೇಳಿದ್ರೆ ಆಟಮ್ ಬಾಂಬ್ ತರ ಸಿಡ್ದು ಬಿಡ್ತೀರಾ ಅಂತ ನಾನು ಈ ವಿಷಯ ಹೇಳಿಲ್ಲ ಅಷ್ಟೇ.
ಯಾವನ್ ಹೇಳ್ತಾ ಇದ್ದೆ ಟುಸ್ ಪಟಾಕಿ ಅಂತ?
ಡಿಸ್ಟೆನ್ಸ್.
ಸತ್ಯಣ್ಣ, ಅವಳು ಮತ್ತೆ ಮತ್ತೆ ಮುಟ್ಟಿ ಕೈ ಒರ್ಸ್ಕೊಂತಲ್ ಸತ್ಯಣ್ಣ.
ಇದೇನ್ ಫಸ್ಟ್ ಟೈಮ್ ಅಲ್ಲ ಆಗಿರೋದು.
ಹೌದಪ್ಪ, ನೋಡ್ತಿದ್ದೀನಿ, ಆದ್ರೆ ಗಂಡ ಹೆಂಡತಿ ಜಗಳ ನೋಡಿದ್ದೆ, ಈ ಪರಿ ನೋಡಿರ್ಲಿಲ್ಲ ಕಣ.
ನೀವು ಮಾತಾಡ್ತಿದ್ರೆ ಗಂಡ ಹೆಂಡತಿ ಗಂಡ ಹೆಂಡತಿ ಅಂದ್ರೆ ನನ್ ಸಿಟ್ಟು ಬರುತ್ತೆ ಹೇಳ್ತಾ ಇದೀನಿ. ಅವ್ರು ಮೆಂಟ್ಲು ತರ ಆಡ್ತಾಳೆ, ನೀವು ಅವ್ರ ಅಣ್ಣನ ತರ ಆಡ್ತೀರಾ?
ಹಲೋ, ಎಕ್ಸ್ಕ್ಯೂಸ್ ಮೀ, ಯಾರನ್ನ ಮೆಂಟ್ಲ್ ಅಂತಿರೋದು? ಹಾ, ಯಾಕೆ?
ಡೌಟಾ? ನಿನ್ನೆ ಅಂತಿರೋದು.
ನೋಡಿ, ಸತ್ಯಣ್ಣಂಗ್ ಬೇಕಾದ್ರೆ ಏನಾದ್ರು ಅನ್ಕೊಳ್ಳಿ, ನನ್ನ ಮಾತ್ರ ಮೆಂಟಲ್ ಅಂದ್ರೆ ಚೆನ್ನಾಗಿರಲ್ಲ ನೋಡಿ.
ಓಹೋ, ನೀನ್ ಮೆಂಟ್ಲಲ್ಲ, ಸತ್ಯಣ್ಣ ನನ್ನ ಮೆಂಟ್ಲ್ ಅಂದ್ರೆ ನಿನ್ಗೇನಾಗಲ್ಲ. ಸತ್ಯಣ್ಣ, ನೀವು ಸತ್ಯಣ್ಣ. ಏಯ್ ಮೆಂಟ್ಲು, ಮೊದಲು ಆ ಟವಲ್ಗೆ ಸ್ನಾನ ಮಾಡಿಸೋದ್ ಬಿಟ್ಟು ನೀನ್ ಸರಿಯಾಗಿ ಸ್ನಾನ ಮಾಡು, ಅವಾಗ ಬುದ್ಧಿನಾರು ಬರುತ್ತೆ.
ಹಲೋ ಹಲೋ, ಎಕ್ಸ್ಕ್ಯೂಸ್ ಮೀ, ಇವಾಗ ಟವಲ್ ಮ್ಯಾಟ್ರ್ ಯಾಕೆ ಬಂತು?
ಹಾ ಹೇಳು. ಆ ನೆನಪಾಯ್ತು, ಹೇಳ್ದೆ ಹೊಸ ವರ್ಷ ಬರ್ತಿದೆ, ಅಟ್ಲೀಸ್ಟ್ ಇದನ್ನ ಚೇಂಜ್ ಮಾಡ್ಕೋ.
ಓ ಹೌದಾ, ಚೇಂಜ್ ಮಾಡ್ಕೋಬೇಕಾ? ಓಕೆ, ಮಾಡ್ಕೊಳ್ಳೋಣ.
ಏಯ್ ಮೆಂಟ್ಲ್ ನಿನ್
ನೋಡಿ ನೋಡಿ, ಮುಖದಲ್ಲಿ ಟೆನ್ಷನ್ನು, ಮಾಡ್ತಾ ಇರೋ ಕೆಲಸದಲ್ಲಿ ಗಾಬರಿ, ಇದನ್ನೇನಂತಾರೆ ಹೇಳಿ? ಮಾನಸಿಕ ಕಾಯಿಲೆ.
ಏಯ್, ಒಂದ್ ಬಾಂಬ್ ಅಂಟಿಸಿದ್ರೆ ಸಾಕಾಗಲ್ಲ, ಮಲಗಿರ್ಬೇಕಾರೆ ಬಾಂಬ್ಗಳನ್ನೆಲ್ಲ ಸುತ್ತ ಇಟ್ಬಿಟ್ಟು ಅಂಟಿಸ್ಬಿಡ್ಬೇಕು. ಇನ್ನೊಂದ್ಸಲಿ ಬಿಡೋದಿರ್ಲಿ, ಎದ್ದೊಳ್ಳೆಬಾರ್ದು. ಮಾಡ್ತೀನಿ.